ಸ್ವಲ್ಪ ಹೋಮರ್
ನಾನು ಚುಸ್ತಂದ್ರೆ ಚುಚ್ಚರಿ ಯಾರ.
ಸ್ವಲ್ಪ ಹಿಂದೆ ಬರ್ರಿ, ಎಲ್ಲರೂ ಇನ್ನೂ ಬರ್ತದೆ. ಹ್ಞೂ.
ಪರಮ ಪೂಜ್ಯ ದೊಡ್ಡಪ್ಪ ಅವರು, ಅವ್ರ ಹಿರಿಯ ಮಗ
ಬಿಡು, ಹೋಗ್ಬಿಡು, ಲೈಟ್ ವಾವ್ ಮಾಡ್ಲತ್ತ.
ಶರಣಬಸಪ್ಪ ಅವರು ಎಂಟನೇ ಪೀಠಾಧಿಪತಿಗಳು ಇವತ್ತ ಸುಮಾರು ಒಂಬತ್ತು ಹದಿನೈದು ಸಾಯಂಕಾಲ ರಾತ್ರಿ ಲಿಂಗೈಕ್ಯ ಆಗಿದ್ದಾರೆ. ನಾಳೆ ಅಂದರೆ ಹದಿನೈದು ಆಗಸ್ಟು ಸುಮಾರು ಸಂಜೆ ಐದು ಗಂಟೆಗೆ ಶರಣಟೋಪಿ ಅಂಗಳದಲ್ಲಿ, ಅಂದರೆ ಎದುರುಗಡೆ ಇಲ್ಲಿ ಸಮಾಧಿ ಮಾಡೋ ತಯಾರಿ ನಡೆದಿದೆ. ಬಂದಂಥ ಭಕ್ತರಿಗೆ ದಾಸೋಹ ಪ್ರಸಾದ, ಭಜನೆ ಸತತವಾಗಿ ಇಲ್ಲಿ ಜರುಗ್ತಾ ಇದೆ. ಹಾಗಾಗಿ ಎಲ್ಲ ಭಕ್ತರಲ್ಲಿ ಮನವಿ ಏನಪ್ಪ ಅಂದರೆ, ಯಾರೂ ಗದ್ದಲ ಮಾಡದೆ ಬಂದು ಆಶೀರ್ವಾದ ತಗೊಂಡು ಹೋಗ್ಬೇಕು. ಯಾಕಂದರೆ ನನಗೆ ನೆನಪಿದ್ದಂಗೆ ಪೂಜ್ಯ ದೊಡ್ಡಪ್ಪವರು ಲಿಂಗೈಕ್ಯ ಆದ ನಂತರ ಸುಮಾರು ಮೂರು ದಿವಸ ನಂತರ ಅವ್ರಿಗೆ ನಾವು ಎರಡನೇ ದಿವಸಕ್ಕೆ ಅವ್ರಿಗೆ ನಾವು ಸಮಾಧಿ ಮಾಡಿದ ನನಗೆ ನೆನಪಿದೆ. ಆದರೆ ಇಲ್ಲಿ ಇವತ್ತಾಗಿದೆ ಮತ್ತು ಮರು ದಿವಸ ಮಾಡ್ತಾ ಇದ್ದಾರೆ. ಹಾಗಾಗಿ ಒತ್ತಡ ಬರ್ಬೋದು, ಆದರೂ ಶಾಂತಿಯುತವಾಗಿ ಎಲ್ಲರೂ ಕೊನೆ ಗಳಿಗೆ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ನನ್ನ ಮನವಿ ಇದೆ.
ಅಂತಿಮ ವಿಧಿವಿಧಾನ ಹೇಗಿರುತ್ತೆ?
ವೀರಶೈವ ಲಿಂಗಾಯತ ಯಾವ ವಿಧಿ ವಿಧಾನ ಎಲ್ಲ ಅವರು ನಮ್ಮ ಗುರುಗಳು ಪಾದ ಹಸ್ತಗಳಿಂದ ನಮಗೆ ಇಲ್ಲಿ ಮಾಡ್ತಾರೆ. ಅದು ನಮ್ಮ ಭಾಳ ಪರಂಪರೆಯಿಂದ ಅದು ನಡ್ಕೊಂಡು ಬಂದಿದೆ. ಅದೇ ಕೂಡ ನಾವು ಈಗಲೂ ಹಂಗೆ ಮಾಡ್ತೀವಿ. ಎಲ್ಲಿ ಶರಣಬಸವೇಶ್ವರ ಮಠ ದೇವ್ರ ಆಗಿದೆ. ದೇವಸ್ಥಾನ ಎದುರುಗಡೆ ಅಲ್ಲಿ ನಮ್ಮ ಮುತ್ತೆಯವರು ಅಂದ್ರೆ ಪೂಜ್ಯ ದೊಡ್ಡಪ್ಪವರು ಆ ಒಂದು ಮಗ್ಗಲೇ ಇವತ್ತು ಸಮಾಧಿ ಮಾಡೋ ಒಂದು ನಿರ್ಣಯ ಆಗಿದೆ, ಅಲ್ಲಿ ಮಾಡ್ತಾ ಇದ್ದೀವಿ.
ಎತ್ತು ಬಿಡು ಮ್ಯಾಗ, ಯಾಕೆ ಎತ್ತಲತ್ತೀವಿ? ಮುಂದಿದ್ದಿ ನೀನೇ, ಯಾರ ಹರ ಏನು ಎದುರು.
ಇಲ್ಲಿ ನೋಡಿ, ಎಲ್ ಸಿ ಡಿ ಹ್ಯಾಂಗ್ ಇದಾಗ್ಲತ್ತದ. ಕುಸ್ತಿ ಆಳತ್ತೆ ಸುಮ್ಮನೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ? ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಅಂತಿಮ ದರ್ಶನಕ್ಕೆ ಸಾರ್ವಜನಿಕ? ಗಣ್ಯರು ಯಾರಾದರೂ ಬರೋ ಇನ್ಫಾರ್ಮೇಷನ್ ಏನಾದ್ರು ಸಿಕ್ಕಿದೆ ಮೇಡಮ್ ನಿಮಗೆ ಜಿಲ್ಲಾದಲ್ಲಿ?
ಸ್ವಲ್ಪ ಈಗ.
ಎಲ್ಲ ವ್ಯವಸ್ಥೆ ನಮ್ಮ ಪೊಲೀಸ್ ಆಗಲಿ, ಎಸ್ ಪಿ ಅವರಾಗಲಿ, ಎಲ್ಲರೂ ಕೋಆಪ್ರೇಷನ್ ಆಗಿ ಎಲ್ಲ ತಯಾರಿ ಎಲ್ಲ ಪೊಲೀಸ್ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ.
ಬಹಳ ದುಃಖದ ಒಂದು ಸಂಗತಿ. ಇಡೀ ಜಿಲ್ಲೆಯಲ್ಲಿದೆ ಅಪ್ಪಾಜಿ ಎಲ್ಲರೂ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವರ ಬಗ್ಗೆ.
ಹ್ಞೂ
ಬಂದು ಒಂದು ಶ್ರದ್ಧೆಯಿಂದ ಎಲ್ಲರೂ ಬಂದು ದರ್ಶನ ಮಾಡಿ ಹೋಗ್ತಾರೆ ಅಂತ
ಒಂದು ಒಂದೇ ಲೈಟ್ ಅದ.
ಹಾಂ, ಮೊಬೈಲ್
ಭಾಳಷ್ಟು ನಮ್ಮೆಲ್ಲರಿಗೂ ಒಂದು ಸಂತಸ. ಮುಂದೆ ಬಂದು.
ಅಲ್ಲಾಡ್ಸ್ಬಿಡ.
ಮತ್ತು ಸದ್ಭಕ್ತರು ಶರಣರ ಗುಡಿಯ ಯಾವ ಬಂದ್ ಮಾಡಲ್ಲ, ಪ್ರಸಾದ ಪ್ರಸಾದನೂ ಬಂದ್ ಮಾಡಂಗಿಲ್ಲ.
ಶರಣ ಸಂಸ್ಥಾನದೆಲ್ಲ ಶಿಕ್ಷಣ ಸಂಸ್ಥೆಯವರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಏನು ರಜಾನ ಏನು ಹೇಳ್ತೀರಿ?
ನಾಳೆ ರಜಾ ಇದ್ದೇ ಇರುತ್ತೆ. ಬಂದು ಎಲ್ಲರೂ ಬಂದು ದರ್ಶನ ತಗೊಂಡು ಹೋಗೋಕೆ ಅವಕಾಶ ಮಾಡಿಕೊಡ್ತೀವಿ.
ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ ರಾಜ್ಯದ ಮೂಲೆ ಮೂಲೆಯಿಂದ.
ಆ ವ್ಯವಸ್ಥೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಮಾಡಿ ಕೇಳ್ಕೊಂಡು ಹೋಗಿ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡೋ ಮಾಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಷ್ಟು ಗಂಟೆಯಿಂದ ಮಾರ್ನಿಂಗ್ ಅಂತಿಮ ದರ್ಶನಕ್ಕೆ ಸಾರ್ವಜನಿಕರಿಗಾಗಿರೋದು?
ಸಾಯಂಕಾಲ ನಾಲ್ಕು ಗಂಟೆ ತನಕ ಸಿಗ್ತದೆ ಸರ್.
ಆ, ಬೆಳಿಗ್ಗೆ
ಬೆಳಗ್ಗೆ ಆದಷ್ಟು ಬೇಗನೆ ಏಳು ಗಂಟೆಗೆ ನಾವು ಮಾಡ್ತೀವಿ.
ಸಾರ್ವಜನಿಕರಿಗೆ ಏನು ಮನವಿ ಮಾಡ್ತೀರಿ ಈ ಟೈಮಲ್ಲಿ? ಯಾಕಂದ್ರೆ ಲಕ್ಷಾಂತರ ಜನ ಬರ್ತಾರೆ.
ಅದೇ ಸಹನೆಯಿಂದ ದೂರಿಂದ ದರ್ಶನ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ಸ್ವಲ್ಪ ಭಾಳ ಜನರು ಬರ್ತಾರೆ, ಯಾರಿಗೂ ಅನುಕೂಲ ಅನಾನುಕೂಲ ಆಗ್ಲಾರ್ದಂಗೆ ದರ್ಶನ ತೊಗೊಂಡು ಹೋಗ್ಬೇಕು. ಮತ್ತು ಒಳ್ಳೆಯ ಶರಣು ನಿಮ್ಗೆ ಒಳ್ಳೇದಾಗಲಿ.
ದಾಸೋಹಿ ಶರಣ ಬಸವೇಶ್ವರ ಅಪ್ಪ ಅವರ ಲಿಂಗೈಕ್ಯ ಆಗಿರುವ ಸುದ್ದಿ ಕೇಳಿ ಭಾಳಷ್ಟು ನೋವಾಗಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ಭಕ್ತಾದಿಗಳು ತಾವು ನೋಡ್ಬೋದು, ಬಹಳಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಈಗ ಬರ್ತಾ ಇದ್ದಾರೆ. ನಾನು ಜಿಲ್ಲಾ ಆಡಳಿತದವರಿಗೆ ವಿನಂತಿ ಮಾಡ್ತೀನಿ, ನಾಳೆ ಲಕ್ಷಾಂತರ ಭಕ್ತರ ಬರೋದ್ರಿಂದ ವ್ಯವಸ್ಥೆ ಮಾತ್ರ ಅಚ್ಚುಕಟ್ಟಾಗಿರ್ಬೇಕು. ಬಹಳಷ್ಟು ಜನ ಬರ್ತಾ ಇರ್ತಾರೆ. ಅದಕ್ಕಾಗಿ ಆಕಸ್ಮಿಕ ನಿಧನವಾಗಿರೋದು ಬಹಳಷ್ಟು ಒಂದು ದುಃಖದ ಸಂಗತಿಯಾಗಿದೆ. ಶರಣಬಸವೇಶ್ವರ ಅಪ್ಪವರ ಆಶೀರ್ವಾದ ಜನರ ಮೇಲೆ ಸದಾ ಇರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಪರಮ ಪೂಜ್ಯ ಪೀಠಾಧಿಪತಿಗಳಾದಂಥ ಶರಣಬಸವಪ್ಪ ಅಪ್ಪಾಜಿಯವರು ನಮ್ಮ ಮಧ್ಯದಲ್ಲಿ ಇಲ್ಲ ಅಂತ ಅನ್ನೋದನ್ನ ನಮ್ಮೆಲ್ಲರಿಗೂ ಕೂಡ ಇಡೀ ಆ, ಸಮಸ್ತ ಭಕ್ತ ಕುಲಕೋಟಿಗೆ ಇವತ್ತಿನ ದಿವಸ ದುಃಖದ ಛಾಯೆಯನ್ನ ಅಳವಡಿಸ್ಕೊಂಡಿರುವಂಥದ್ದು. ಪರಮ ಪೂಜ್ಯ ಅಪ್ಪಾಜಿಯವರು ಶಿಕ್ಷಣ ದಾಸೋಹವನ್ನ ಮಾಡಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಅಲ್ಲ, ಇಡೀ ನಮ್ಮ ನಾಡಿನಲ್ಲಿನೇ ಇವತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಟ್ಟು ಲಕ್ಷಾಂತರ ಆ, ಮಕ್ಕಳ ಬಾಳಿಗೆ ಬೆಳಕನ್ನ ನೀಡಿರುವಂಥದ್ದು ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪಾಜಿಯವರು. ಅದ್ರ ಜೊತೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಅಣ್ಣ ಬಸವಣ್ಣವರ ಮೂರ್ತಿಯನ್ನ ಇವತ್ತು ಸ್ಥಾಪನೆಯನ್ನ ಮಾಡಿರುವಂಥದ್ದು ಪರಮ ಪೂಜ್ಯ ಅಪ್ಪಾಜಿಯವರು. ಹೀಗಾಗಿ ಅಪ್ಪಾಜಿಯವರ ಆ, ಏನು ಅವ್ರು ಮಾಡಿರುವಂತಹ ದಾಸೋಹ ಕೇವಲ ಅನ್ನ ದಾಸೋಹ ಜೊತೆಯಲ್ಲಿ ಇವತ್ತು ಶಿಕ್ಷಣ ದಾಸೋಹವನ್ನು ನೀಡಿರುವಂಥದ್ದು, ಅನೇಕ ಆ, ಲಕ್ಷಾಂತರ ಜನರ ಬಾಳಿಗೆ ಬೆಳಕನ್ನ ಕೊಟ್ಟಿರುವಂಥದ್ದು ಪರಮ ಪೂಜ್ಯ ಅಪ್ಪಾಜಿಯವರು. ಅವರ ನಮ್ಮ ಮಧ್ಯದಲ್ಲಿ ಇಲ್ಲ ಅಂತ ಅನ್ನೋದನ್ನ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಆ, ದುಃಖ ಆಗಿದೆ. ಆ, ಪರಮ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ ಸಮಸ್ತ ಭಕ್ತರ ಮೇಲೆ ಯಾವತ್ತೂ ಕೂಡ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಆ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ಕೂಡ ಸಹಕಾರ ನೀಡಬೇಕು ಅಂತ ನಾನು ತಮ್ಮಲ್ಲಿ.
ಅಂತಿಮ ವಿಧಿ ವಿಧಾನ ವಿಧಿ ವಿಧಾನದ ಯಾವಾಗ ಏನಾದರೂ ಟೈಮಿಂಗ್ಸ್ ಏನಾದರೂ ಹೇಳಿದ್ದಾರೆ ಅಂತಿಮ ವಿಧಾನ?
ಕುಟುಂಬಸ್ಥರು ತಮಗೆ ತಿಳಿಸ್ತಾರೆ.
Thank you.